ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಕರ್ಜಿಕಾಯಿ ರೆಸಿಪಿ. ಕರ್ಜಿಕಾಯಿಯನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬಾಣಲೆಯನ್ನ ಇಟ್ಕೊಂಡಿದೀವಿ. ಅದಕ್ಕೆ ಮೂರರಿಂದ ನಾಲ್ಕು ಚಮಚದಷ್ಟು ಎಳ್ಳನ್ನ ಹಾಕಿದೀವಿ. ಎಳ್ಳನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಎಳ್ಳನ್ನ ಹುರಿದುಕೊಂಡು ನಾವು ತೆಗೆದಿಟ್ಕೊಳ್ತಿದೀವಿ. ಜಾಸ್ತಿ ಬ್ರೌನ್ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹುರಿದುಕೊಂಡ್ರೆ ಸಾಕು. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕೊಂಡಿದೀವಿ. ನೀರಿಗೆ ಬೆಲ್ಲವನ್ನ ಹಾಕೊಳ್ತಿದೀವಿ. ಸುಮಾರು ಒಂದು ಕಪ್ನಷ್ಟು ಬೆಲ್ಲವನ್ನ ನಾವಿಲ್ಲಿ ಹಾಕೊಂಡಿದೀವಿ. ಬೆಲ್ಲವನ್ನ ನೀರಿನಲ್ಲಿ ಕರಗಿಸ್ಕೊಳ್ಬೇಕಾಗತ್ತೆ. ನೀವು ಬೇಕಾದ್ರೆ ಜೋನಿ ಬೆಲ್ಲವನ್ನು ಕೂಡ ಬಳಸ್ಬೋದು. ಈ ರೀತಿ ಬೆಲ್ಲವನ್ನ ಚೆನ್ನಾಗಿ ನೀರಿನಲ್ಲಿ ಕರಗಿಸ್ಕೊಳ್ಬೇಕು. ನೋಡಿ, ಈಗ ಬೆಲ್ಲ ಕರಗಿದೆ. ಈ ರೀತಿ ಚೆನ್ನಾಗಿ ಬೆಲ್ಲ ಕರಗಿದೆ. ಈಗ ಇದಕ್ಕೆ ನಾವು ತೆಂಗಿನಕಾಯಿ ತುರಿಯನ್ನ ಹಾಕೊಳ್ತಿದೀವಿ. ನಾವಿಲ್ಲಿ ಅರ್ಧ ತೆಂಗಿನಕಾಯಿಯನ್ನ ಬಳಸಿದೀವಿ. ಒಂದು ತೆಂಗಿನಕಾಯಿಯಲ್ಲಿ ಅರ್ಧ ಭಾಗವನ್ನ ಬಳಸಿದೀವಿ. ಇದನ್ನ ಈ ಬೆಲ್ಲದ ಜೊತೆ ಚೆನ್ನಾಗಿ ಹೊಂದಿಸ್ಕೊಳ್ಬೇಕಾಗತ್ತೆ. ಈ ಹೂರಣ ಸ್ವಲ್ಪ ಗಟ್ಟಿ ಆಗ್ಬೇಕು, ಯಾಕಂದ್ರೆ ನಾವು ಇದನ್ನ ಒಳಗಡೆ ಸ್ಟಫ್ ಮಾಡ್ತಿದೀವಲ್ವಾ, ಅದಕ್ಕಾಗಿ ಸ್ವಲ್ಪ ಗಟ್ಟಿ ಆಗ್ಬೇಕು. ಸೊ ಅದನ್ನ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕಾಗತ್ತೆ. ತೆಂಗಿನಕಾಯಿ ಜೊತೆ ಬೆಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕು. ಅಲ್ಲಿ ತನಕ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೆಕ್ಸ್ಟ್ ನಾವ್ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನ ಆಡ್ ಮಾಡ್ಕೊಂಡಿದೀವಿ. ಎಳ್ಳನ್ನ ಆಡ್ ಮಾಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಈ ರೀತಿ ಮಿಕ್ಸ್ ಮಾಡಿ ಇದನ್ನ ನಾವು ತೆಗೆದಿಟ್ಕೊಳ್ತಿದೀವಿ. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕೊಂಡಿದೀವಿ. ನೀವು ಬೇಕಾದ್ರೆ ಗೋಧಿ ಹಿಟ್ಟನ್ನು ಕೂಡ ಬಳಸ್ಬೋದು ಕರ್ಜಿಕಾಯಿ ಮಾಡೋಕೆ. ಗೋಧಿ ಹಿಟ್ಟನ್ನ ಬಳಸಿದ್ರೆ ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ, ಹಾಗೆ ನೀವು ತುಂಬಾ ದಿನ ಇಡೋಕೆ ಆಗಲ್ಲ. ಸೊ ಅದಕ್ಕೆ ನಾವು ಮೈದಾ ಹಿಟ್ಟನ್ನ ಬಳಸಿದೀವಿ. ಮೈದಾ ಹಿಟ್ಟಿಗೆ ಬಿಸಿ ಎಣ್ಣೆಯನ್ನ ಹಾಕೋಬೇಕಾಗತ್ತೆ. ಎರಡರಿಂದ ಮೂರು ಚಮಚದಷ್ಟು ಬಿಸಿ ಎಣ್ಣೆನ ನಾವಿಲ್ಲಿ ಹಾಕೊಂಡಿದೀವಿ. ಬಿಸಿ ಎಣ್ಣೆ ಹಾಕೋದ್ರಿಂದ ಕರ್ಜಿಕಾಯಿ ತುಂಬಾ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಿದೀವಿ ಎಣ್ಣೆನ ಹಾಕಿ. ನಂತರ ನೀರನ್ನ ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವಿದಕ್ಕೆ ಉಪ್ಪನ್ನ ಬಳಸಿಲ್ಲ, ಯಾಕಂದ್ರೆ ಇದನ್ನ ಗಣಪತಿಗೆ ನೈವೇದ್ಯವಾಗಿ ಇಡ್ತೀವಿ. ಸೊ ಉಪ್ಪನ್ನ ಬಳಸಿಲ್ಲ. ನಿಮ್ಗೆ ಬೇಕು ಅಂದ್ರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಇದಕ್ಕೆ ಆಡ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲಸಿ ಇಟ್ಕೊಂಡಿದೀವಿ.
ಈಗ ಈ ಹಿಟ್ಟನ್ನ ತಗೊಂಡು ಸ್ವಲ್ಪ ಹೊತ್ತು ಇದನ್ನ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಇದರಿಂದ ನೀವು ಕರ್ಜಿಕಾಯಿ ಮಾಡ್ಬೇಕಾದ್ರೆ ಎಲ್ಲೂ ಕೂಡ ಒಡೆಯಲ್ಲ. ಹಾಗೆ ತುಂಬಾ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಹಿಟ್ಟು ಕೂಡ ತುಂಬಾ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕು. ಚಪಾತಿ ಮಣೆಗೆ ಸ್ವಲ್ಪ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಿದೀವಿ. ಕರ್ಜಿಕಾಯಿ ಎಷ್ಟು ಬೇಕೋ ಅಷ್ಟು ಉಂಡೆಗಳನ್ನ ನಾವಿಲ್ಲಿ ಮಾಡಿ ಇಟ್ಕೊಳ್ತಿದೀವಿ. ನೆಕ್ಸ್ಟ್ ಇದನ್ನ ಈ ರೀತಿ ರೌಂಡ್ ಮಾಡ್ಕೊಳ್ಬೇಕಾಗತ್ತೆ. ರೌಂಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಕರ್ಜಿಕಾಯಿಗೂ ಕೂಡ ಒಳ್ಳೆ ಶೇಪ್ ಬರುತ್ತೆ. ಹಾಗೆ ನಾವಿಲ್ಲಿ ಯಾವುದೇ ಅಹ್ ಅಚ್ಚನ್ನ ಬಳಸ್ತಿಲ್ಲ ಕರ್ಜಿಕಾಯಿ ಮಾಡೋಕೆ, ಕೈಯಲ್ಲೇ ಮಾಡ್ತಿರೋದು. ಸೊ ಅದಕ್ಕೆ ಚೆನ್ನಾಗಿ ರೌಂಡ್ ಮಾಡ್ಕೊಂಡ್ರೆ ಕರ್ಜಿಕಾಯಿ ಕೂಡ ಶೇಪ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಮೈದಾ ಹಿಟ್ಟಿನಲ್ಲಿ ಈ ಉಂಡೆಯನ್ನ ಅದ್ದಿ ನಂತರ ಈ ರೀತಿ ಲಟ್ಟಿಸ್ಕೊಳ್ತಿದೀವಿ. ಇದನ್ನ ಈ ರೀತಿ ಲಟ್ಸ್ಕೋಬೇಕಾಗತ್ತೆ. ಸ್ವಲ್ಪ ದೊಡ್ಡದಾಗಿ ಲಟ್ಸ್ಕೊಳ್ತಿದೀವಿ, ಮೋದಕಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಲಟ್ಸ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವ್ ಇದಕ್ಕೆ ಹೂರ್ಣವನ್ನ ಇಡ್ತಿದೀವಿ. ಹೂರ್ಣವನ್ನ ಇಟ್ಟು ಇದನ್ನ ಹಾಫ್ ಆಗಿ ಫೋಲ್ಡ್ ಮಾಡ್ಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಕಡೆ ಇದನ್ನ ಫೋಲ್ಡ್ ಮಾಡ್ಕೋಬೇಕು. ಹಾಗೆ ಎಲ್ಲ ಕಡೆ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡು ಸೀಲ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ಮೈದಾ ಹಿಟ್ಟಿನ ಅಂಟನ್ನು ಕೂಡ ಬಳಸ್ಬೋದು. ಅಂದ್ರೆ ಮೈದಾ ಹಿಟ್ಟಿಗೆ ಸ್ವಲ್ಪ ನೀರನ್ನ ಸೇರಿಸಿ ಆ ಅಂಟನ್ನು ನೀವು ಇಲ್ಲಿ ಬಳಸ್ಬೋದು. ಆವಾಗ ತುಂಬಾ ಚೆನ್ನಾಗಿ ಸೀಲ್ ಕೂಡ ಆಗತ್ತೆ. ಈಗ ಎಕ್ಸ್ಟ್ರಾ ಏನಿದೆಯೋ ಅದನ್ನ ಈ ರೀತಿ ಕಟ್ ಮಾಡ್ಕೋತಿದೀವಿ. ನೋಡಿ, ಯಾವುದೇ ಕರ್ಜಿಕಾಯಿ ಅಚ್ಚಿನ ಅವಶ್ಯಕತೆನೇ ಇಲ್ಲ, ಆರಾಮಾಗಿ ಮನೆಯಲ್ಲೇ ಈ ರೀತಿ ಮಾಡ್ಕೋಬಹುದು. ಇದೇ ರೀತಿ ಕರ್ಜಿಕಾಯಿಯನ್ನ ನಾವು ಮಾಡಿ ಇಟ್ಕೊಂಡಿದೀವಿ. ಈಗ ಇದನ್ನ ಎಣ್ಣೆಯಲ್ಲಿ ಕರಿಯೋ ಸಮಯ. ಎಣ್ಣೆಗೆ ಹಾಕಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಡ್ಬೇಕಾಗತ್ತೆ. ಈ ರೀತಿ ಒಂದೊಂದಾಗಿ ಕರ್ಜಿಕಾಯಿಯನ್ನ ಎಣ್ಣೆಯಲ್ಲಿ ಬಿಡ್ತಿದೀವಿ. ಆದಷ್ಟು ಹುಷಾರಾಗಿ ಇದನ್ನ ಎಣ್ಣೆಯಲ್ಲಿ ಬಿಡ್ಬೇಕು, ಯಾಕಂದ್ರೆ ಎಣ್ಣೆಯಲ್ಲಿ ಇದು ಬಿಟ್ಕೊಂಡ್ರೆ ಹೂರ್ಣ ಎಲ್ಲ ಹೊರಗೆ ಬರುತ್ತೆ, ಹಾಗೆ ಎಣ್ಣೆ ಕೂಡ ಹಾಳಾಗತ್ತೆ. ಅದಕ್ಕಾಗಿ ಇದನ್ನ ಸ್ವಲ್ಪ ಹುಷಾರಾಗಿ ತಿರುವಾಕ್ಬೇಕಾದ್ರೂ ಕೂಡ ತುಂಬಾ ಹುಷಾರಾಗಿ ತಿರುವಾಕ್ಬೇಕಾಗತ್ತೆ. ನಾವಿಲ್ಲಿ ದೊಡ್ಡ ಬಾಣ್ಲೆಯನ್ನ ಬಳಸಿದೀವಿ. ಸೊ ಇದಕ್ಕೆ ಐದರಿಂದ ಆರು ಕರ್ಜಿಕಾಯಿ ಹಿಡಿಯುತ್ತೆ. ನಿಮ್ ಬಾಣಲೆ ಸ್ವಲ್ಪ ಸಣ್ಣ ಇದ್ರೆ ಇನ್ನು ಕಮ್ಮಿ ಹಾಕೊಳ್ಳಿ, ಚೆನ್ನಾಗಿ ಆ ಕರಿಯೋದು ಕೂಡ ತುಂಬಾ ಈಸಿ ಆಗತ್ತೆ. ನೋಡಿ, ಇದನ್ನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದ್ರೆ ಸಾಕಾಗತ್ತೆ. ಈಗ ಇದನ್ನ ತೆಗೆದಿಟ್ಕೊಳ್ತಿದ್ವಿ. ಟೇಸ್ಟಿಯಾದ ತೆಂಗಿನಕಾಯಿ ಕರ್ಜಿಕಾಯಿ ರೆಡಿಯಾಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕರ್ಜಿಕಾಯಿ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬಹುದು, ತುಂಬಾ ಸುಲಭವಾಗಿರುತ್ತೆ, ಹಾಗೆ ಕ್ವಿಕ್ ಆಗಿ ಕೂಡ ಮಾಡ್ಕೋಬಹುದು. ಈ ಗಣೇಶ ಚತುರ್ಥಿಗೆ ನೀವು ಕೂಡ ಮನೆಯಲ್ಲಿ ಕರ್ಜಿಕಾಯಿ ಇದೇ ವಿಧಾನದಲ್ಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Once again thanks for watching.